ಹೊಳೆಯಲ್ಲಿ ನೀರು, ಹೊಳೆಯಲ್ಲಿ ಇರ್ತಕ್ಕಂಥ ಜಲಚರಗಳೆಲ್ಲ ಸತ್ತು ಹೋಗ್ತಾವ, ಅವುಗಳ ಬಗ್ಗೆ ನಾವು ಪರಿಕಲ್ಪನೆ ಇಲ್ಲ. ಅಷ್ಟೇ ಅಲ್ಲ, ದಿನಂಪ್ರತಿ ನಾವು ಏನೇನು ಕಾರ್ಯಗಳು ಮಾಡ್ತಿರ್ತೀವಿ, ಪ್ರಕೃತಿ ಹಾನಿ ಆಗ್ತದೆ, ಅದರ ಬಗ್ಗೆ ನಾವು ಪರಿಕಲ್ಪನೆ ಇಲ್ಲ. ಆದ್ರೆ ಹಬ್ಬ ಹರಿದಿನದಲ್ಲಿ ಯಾಕೆ ಇದು ಅಂತ ನನ್ನ ಒಂದು ಅಭಿಪ್ರಾಯ. ಮಾತನಾಡಬೇಕು ಮಾತನಾಡಬಾರ್ದು ಗೊತ್ತಿಲ್ಲ, ಆದ್ರೂ ಸಹ ಈ ವಿಷಯವನ್ನು ನಾವು ಚರ್ಚೆ ಮಾಡಬೇಕಾಗಿದ್ದು ಬಹಳ ಅವಶ್ಯಕತೆ ಇತ್ತು. ಇರ್ಲಿ, ಆದ್ರೂ ಸಹ ನಾವು ಪ್ರಕೃತಿಗೆ ಗೌರವವನ್ನು ಕೊಡಬೇಕು. ಪ್ರಕೃತಿಯ ರಕ್ಷಣೆ ಯಾರ ಹೊಣೆ ಅಂದ್ರೆ ನಮ್ಮ ಹೊಣೆ ಅಂತ ನಾವು ಕಾರ್ಯ ಮಾಡಬೇಕಾಗಿದ್ದು ನಾವೇಗಳು. ಹಾಗಾಗಿ ನಾನು ಇನ್ನೊಂದು ನಗರಸಭೆಯ ಕಮಿಷನರ್ ಸರ್ ವಿನಂತಿ ಮಾಡ್ಕೋದು ಏನಪ್ಪಾ ಅಂತಂದ್ರೆ, ಈಗ ತಾನೇ ಆಸ್ಪಾಸ್ ಒಂದು ತಿಂಗಳಾಯ್ತಾ ಸರ್ ಇಲ್ಲಿ ನಮ್ಮ ಜಮಖಂಡಿ ನಗರಕ್ಕೆ ಬಂದು ಮೊದಲು ಕೆಲಸ ಮಾಡಿ ಹೋಗಿದ್ದಾರೆ. ಆದ್ರೆ ಪೂರ್ವದಲ್ಲಿರ್ತಕ್ಕಂಥ ಅಧಿಕಾರಿಗಳು ಏನಾದರೂ ಈ ಗಣೇಶ ಚತುರ್ಥಿ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಣ್ಣಿನ ಗಣೇಶಗಳನ್ನ ಸ್ಥಾಪನೆ ಮಾಡಬೇಕು ಅಂತಕ್ಕಂಥ ದೃಷ್ಟಿಕೋನದಲ್ಲಿ ಏನಾಗ್ಬಿಟ್ಟೈತೆ ಅಂದ್ರೆ, ಮಣ್ಣಿನ ಗಣಪತಿ ಸಿಗ್ಲಿಲ್ಲಪ್ಪ ಅಂತಂದ್ರೆ ಅಡಿಕೆ ಬಟ್ಟನ್ನ ಸ್ಥಾಪನೆ ಮಾಡ್ರಿ, ಅರಿಶಿಣದ ಬಟ್ಟನ್ನ ಸ್ಥಾಪನೆ ಮಾಡ್ರಿ, ಮಾಡ್ತೀವಿ. ಯಾವಾಗ ಮಾಡ್ತೀವಿ ಅದನ್ನ? ಮನೆಯೊಳಗೆ ಸತ್ಯನಾರಾಯಣ ಪೂಜೆ ಇದ್ದಂತ ಸಂದರ್ಭದೊಳಗ, ಮನೆ ಓಪನಿಂಗ್ ಸಂದರ್ಭದೊಳಗ, ವಿವಿಧ ಕಾರ್ಯದ ಸಂದರ್ಭದೊಳಗ ಅದು ಅವುಗಳನ್ನ ಮಾಡಿ ಸ್ಥಾಪನೆ ಮಾಡಿ ಪೂಜೆ ಮಾಡ್ತಕ್ಕಂಥ ವೈಖರಿ ನಮ್ಮ ಭಾರತೀಯ ಪರಂಪರೆ ಒಳಗದ. ಗಣೇಶ ಚತುರ್ಥಿ ಅಂತಂದ ಕೂಡಲೇ ನಾವು ಗಣೇಶನ ಮೂರ್ತಿಗಳನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡಬೇಕು ಅಂತಕ್ಕಂಥ ಮಹದಾಶೆ ಭಾರತೀಯ ಪರಂಪರೆಯಲ್ಲಿದೆ. ಹಾಗಾಗಿ ನಾನು ಅಧಿಕಾರಿಗಳ ವಿನಂತಿ ಮಾಡ್ಕೋದು ಏನಪ್ಪಾ ಅಂತಂದ್ರ, ನೀವು ಇದೇ ಕಾರ್ಯ ಒಂದು ಆರು ತಿಂಗಳು ಮುಂಚಿತವಾಗಿ ನೀವು ಏನಾದ್ರೂ ಮಾಡಿದ್ರಪ್ಪ ಅಂತಂದ್ರ ಇವತ್ತಿನ ದಿನ ಜಮಖಂಡಿ ಮಹಾನಗರಕ್ಕೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಮಣ್ಣಿನ ಗಣಪತಿಗಳು ಬರ್ತಿದ್ದು, ಈ ಪಿ ಒ ಪಿ ಗಣಪತಿಗಳು ಕುಸಲು ಬಂದಾಗ್ತಿತ್ತು ಅಂತ ಹೇಳೋದು ಖುಷಿ ಅನಿಸ್ತಿತ್ತು. ಆದ್ರೆ ದಯವಿಟ್ಟು ಅವರು ಮಾತನಾಡಬೇಕಾದ್ರೆ ಇದೇ ಹೇಳ್ಯಾರ, ನಾಳೆ ನಾಡಿದ್ದ ಮತ್ತೆ ನಾವು ಆ ಪಿ ಒ ಪಿ ಗಣಪತಿಗಳನ್ನ ಮತ್ತೆ ಬ್ಯಾನ್ ಮಾಡ್ತಕ್ಕಂತಹ ಕೇಸ್ ಹಾಕ್ತಕ್ಕಂಥ ಕಾರ್ಯ ಮಾಡ್ತೀವಿ ಅಂತೇಳಿ. ದಯವಿಟ್ಟು ಸರ್ವರ ಕಡೆಯಿಂದ ನಾವು ನಿಮಗೊಂದು ವಿನಂತಿಯನ್ನ ಮಾಡ್ಕೊಳ್ತೇವೆ, ಒಪ್ಕೊಳ್ತೇವೆ. ಅದರಿಂದ ನಾವು ಪ್ರಕೃತಿಗೆ ನೀರಿಗೆ ಬಾಧಕ ಆಗ್ತದೆ ಅನ್ನೋದು ನಮಗೂ ಗೊತ್ತಿದೆ, ಇಲ್ಲ ಅಂತಲ್ಲ. ಆದ್ರೆ ಇಮಿಡಿಯೇಟ್ ಇಪ್ಪತ್ತು ಸಾವಿರ ಗಣಪತಿಗಳನ್ನ ತರಿಸಿಕೊಟ್ರಪ್ಪ ಅಂತಂದ್ರೆ ಅವುಗಳನ್ನು ಬಿಡ್ತೀವಿ, ಇವುಗಳನ್ನು ಸ್ಥಾಪನೆ ಮಾಡ್ತೀವಿ ಅಂತ ಹೇಳೋದು ಖುಷಿ ಅನಿಸ್ತದೆ. ಅಧಿಕಾರಿಗಳು ಇದನ್ನ ವಾದ ಅಂತ ಅನ್ಕೋಬಾರ್ದು, ವಾದ ಅಂತ ಅನ್ಕೋಬಾರ್ದು. ಯಾಕಪ್ಪ ಅಂತಂದ್ರೆ ಇಪ್ಪತ್ತು ಸಾವಿರ ಗಂಟೆ ನಾವು ಎಲ್ಲಿ ಹೋಗಿ ಗಣಪತಿ ಮಣ್ಣಿನ ಗಣಪತಿ ತರಬೇಕು ಅನ್ನೋದು ನಾವು ಪ್ರಶ್ನೆ ಆಗಿಬಿಟ್ಟದ. ಹಾಗಾಗಿ ದಯವಿಟ್ಟು ನೀವು ಹಾಕಿಕೊಟ್ಟಿರ್ತಕ್ಕಂಥ ಸೂಚನೆಗಳಿಗೆ ನಾನು ವಿರೋಧವಿಲ್ಲ. ನಿಮ್ಮ ಸೂಚನೆಗಳನ್ನ ಅದ ಅದ ನೀವು ಹಾಕಿಕೊಟ್ಟಿರ್ತಕ್ಕಂತಹ ಒಂದು ಮಾರ್ಗದರ್ಶಿಗೆ ನಮಗೆ ವಿರೋಧ ಇಲ್ಲ, ನಾವು ಎಲ್ಲವನ್ನ ಪಾಲಿಸ್ತೇವೆ.